sandalwood ನ ಬಾಕ್ಸ್ ಆಫೀಸ್ ಸುಲ್ತಾನ ಯಾರು ಅಂತ ಕೇಳಿದ್ರೆ ಸ್ಕೂಲ್ಗೆ ಹೋಗೋ ಮಕ್ಕಳು ಹೇಳೋಂತ ಒಂದೇ ಒಂದು ಹೆಸರು, ಅದು darshan. ಹೌದು, ಡೆವಿಲ್ ಸಿನಿಮಾ ಇನ್ನೇನು ರಿಲೀಸ್ ಆಗ್ತಾ ಇದೆ. ಈ ಹೊತ್ತಿನಲ್ಲೇ darshan ಪತ್ನಿ vijayalakshmi ಅವರು ಅಭಿಮಾನಿಗಳಿಗೆ ಸ್ಟ್ರಾಂಗ್ ಮೆಸೇಜ್ ಅನ್ನ ಕಳುಹಿಸಿದ್ದಾರೆ. ಏನದು ಈ ಸ್ಟೋರಿಯಲ್ಲಿದೆ ನೋಡಿ. darshan ಈ ಹೆಸರು ಕೇಳಿದ್ರೆ ಅದೆಷ್ಟೋ ಲಕ್ಷ ಮಂದಿ ಅಭಿಮಾನಿಗಳ ಮನಸ್ಸಿನಲ್ಲಿ ಒಂಥರ ಖುಷಿ. ಅವರ ಎದೆಯಲ್ಲಿ darshanಗೆ dboss ಸ್ಥಾನ ಕೊಟ್ಟಿದ್ದಾರೆ. ಆದ್ರೆ ನಟ darshan Renukaswamy ಕೊಲೆ ಆರೋಪದ ಮೇಲೆ ಪರಪ್ಪನ ಅಗ್ರಹಾರ ಸೇರ್ಕೊಂಡಿದ್ದಾರೆ. ಆದ್ರೂ ಕೂಡ darshan craze ಒಂದು ನಯಾ ಪೈಸೆ ಕೂಡ ಕಡಿಮೆ ಆಗಿಲ್ಲ ಅಂದ್ರೆ ತಪ್ಪಾಗಲ್ಲ. ಆ ಹೆಸರಿಗಿರೋ ಫ್ಯಾನ್ ಬೇಸ್ ಅಂಥದ್ದು. ಕೆಟ್ಟ ಸಮಯದಲ್ಲಿ ಕೆಟ್ಟ ಘಟನೆ ನಡೆದು ಹೋಗಿದೆ ಅಂತಾರೆ darshan fans. Darshan ತಪ್ಪು ಮಾಡಿದ್ದಾರೋ ಇಲ್ವೋ ಅನ್ನೋದು ಕೋರ್ಟ್ ತೀರ್ಪು ಕೊಡುತ್ತೆ. ಆದ್ರೆ ಡಿಸೆಂಬರ್ ಹನ್ನೆರಡರಂದು ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇತ್ತ ಪ್ರಮೋಷನ್ ವರ್ಕ್ ಶುರುವಾಗ್ತಾ ಇದೆ. ರೇಣುಕಾಸ್ವಾಮಿ ಘಟನೆ ನಡೆಯದೇ ಇದ್ರೆ darshan ಸಿನಿಮಾಗೆ ಪ್ರಚಾರ ಮಾಡೋ ಅವಶ್ಯಕತೆ ಇದೆಯಾ ನೀವು ಕೇಳಬಹುದು. ಖಂಡಿತ ಇಲ್ಲ. ಆದ್ರೀಗ ಜೈಲಿನಲ್ಲಿದ್ದಾರೆ, ಪ್ರಚಾರ ಕಾರ್ಯ ಶುರು ಮಾಡಲೇಬೇಕು. ಇದೇ ವಿಚಾರವಾಗಿ darshan ಪತ್ನಿ ಡೆವಿಲ್ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ವೇಳೆ ನಟ darshan ಪತ್ನಿ ಬಳಿ ಫ್ಯಾನ್ಸ್ ಬಗ್ಗೆ ಮಾತನಾಡಿದ್ದನ್ನ ಅಭಿಮಾನಿಗಳ ಮುಂದೆಯೇ ಹೇಳಿದ್ದಾರೆ. darshan ತಮ್ಮ ಪತ್ನಿ ಬಳಿ ಫ್ಯಾನ್ಸ್ಗೆ ಹೇಳುವಂತ ಒಂದು ಮಾತನ್ನ ಹೇಳಿದ್ರಂತೆ. ಅದನ್ನ ಸ್ವತಃ vijayalakshmi ಅಭಿಮಾನಿಗಳ ಬಳಿ ಹೇಳಿದ್ದಾರೆ. ಹೌದು, darshan fans ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಹೇಳುವಂತ ಹೇಳಿದ್ರಂತೆ. ಇದನ್ನ ಸ್ವತಃ vijayalakshmi ಅವರೇ ಹೇಳಿದ್ದಾರೆ. ಇಷ್ಟೇ ಅಲ್ಲದೆ ಇಷ್ಟು ಸಿನಿಮಾಗಳಿಗೆ ಅಪಾರ ಪ್ರೀತಿ ಕೊಟ್ಟಿದ್ದೀರಾ, ಜೊತೆಯಲ್ಲಿ ನಿಂತಿದ್ದೀರಾ, ಆದ್ರೆ ಡೆವಿಲ್ಗೆ ಹೆಚ್ಚು ಪ್ರೀತಿ ಕೊಡಿ ಅಂತ darshan ನನ್ನ ಬಳಿ ಹೇಳಿದ್ರು ಅಂತ vijayalakshmi ಹೇಳಿದ್ದಾರೆ. ಈ ಮಾತು ಕೇಳಿ ಅಲ್ಲಿ ನೆರೆದಿದ್ದ darshan ಅಭಿಮಾನಿಗಳು ಫುಲ್ ಖುಷಾದ್ರು. dboss dboss ಅಂತ ಜೈಕಾರ ಹಾಕಿದ್ದಾರೆ. darshan ತೂಗುದೀಪ ಡೆವಿಲ್ ಆಗಿ ತೆರೆ ಮೇಲೆ ಬರೋಕೆ ಸಕಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ತಾರಕ್ ಸಿನಿಮಾ ನಂತರದಲ್ಲಿ ಪ್ರಕಾಶ್ ವೀರ್ ಜೊತೆಗೆ ಕೈ ಜೋಡಿಸಿರೋ ಸಿನಿಮಾ ನಿರೀಕ್ಷೆಯನ್ನ ಹುಸಿ ಮಾಡುತ್ತಾ, ಸಿನಿಮಾದ ಸಾಂಗ್ಗಳು ನಿರೀಕ್ಷೆ ಮಾಡಿದಷ್ಟು ಹಿಟ್ ಆಗ್ಲಿಲ್ವಾ ಅನ್ನೋ ಪ್ರಶ್ನೆ ಮೂಡಿಸಿದೆ. ಇದಕ್ಕೆ ಕಾರಣ ಕೂಡ ಇದೆ. ಈಗಾಗಲೇ darshan ಡೆವಿಲ್ ನಟನೆಯ ಮೂರು ಸಾಂಗ್ ರಿಲೀಸ್ ಆಗಿವೆ. ಅಜನೀಶ್ ಲೋಕನಾಥ್ ಮೊದಲ ಬಾರಿಗೆ ದಾಸನ ಸಿನಿಮಾಕ್ಕೆ ಸಂಗೀತ ನೀಡಿದ್ದು, ಹರಿಕೃಷ್ಣ darshan ಕಾಂಬಿನೇಷನ್ ಅಷ್ಟು ಮೋಡಿ ಮಾಡುವಲ್ಲಿ ಸೋತಿದ್ಯಾ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. darshan ಸಿನಿ ಕೆರಿಯರ್ನಲ್ಲಿ ಡೆವಿಲ್ ಎಷ್ಟು ನಿರೀಕ್ಷೆ ಮೂಡಿಸಿದೆಯೋ ಅದೇ ರೀತಿ darshan ಅವರ ಸಿನಿ ಜೀವನದ ಅಳಿವು ಉಳಿವಿನ ಸಿನಿಮಾವಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಅಂದರ್ ಆದಾಗಿನಿಂದಲೂ ಕೂಡ ಡೆವಿಲ್ ಸಿನಿಮಾದ ಶೂಟಿಂಗ್ ಮುಗಿಸೋಕೆ ಹರಸಾಹಸ ಪಟ್ಟಿದ್ದಾರೆ.